ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಒಂದು ವಿಶಿಷ್ಟ ಮತ್ತು ಅತ್ಯಂತ ಶಕ್ತಿಯುತವಾದ ತತ್ವವನ್ನು ತಿಳಿಯಲು ಹೊರಟಿದ್ದೇವೆ. ಅದೇನು ಗೊತ್ತಾ? ಅನಾಸಕ್ತಿ, ಫಲದ ಮೇಲೆ ಆಸೆ ಇಲ್ಲದೆ ಕರ್ತವ್ಯವನ್ನು ನಿರ್ವಹಿಸುವ ಆಧ್ಯಾತ್ಮಿಕ ದೃಷ್ಟಿಕೋನ. ಅನಾಸಕ್ತಿಯ ತತ್ವ ಅಧ್ಯಾಯ ನಾಲ್ಕು ಶ್ಲೋಕ ಇಪ್ಪತ್ತರಲ್ಲಿ ಶ್ರೀಕೃಷ್ಣರು ಹೇಳಿದ್ದಾರೆ, ತ್ಯಕ್ತ್ವಾ ಕರ್ಮಫಲಾಸಂಗಂ ನಿತ್ಯತೃಪ್ತೋ ನಿರಾಶಯಃ ಕರ್ಮಣ್ಯಭಿಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹ. ಅಂದರೆ ಯಾರು ಕರ್ಮಫಲದ ಆಸೆ ತ್ಯಜಿಸುತ್ತಾರೋ ಅವರು ನಿರಾಶ್ರಿತವಾಗಿ ನಿರಂತರ ತೃಪ್ತಿಯಿಂದ ಕೆಲಸ ಮಾಡುವರು. ಏಕೆಂದರೆ ಅವರೊಳಗೆ ಅಹಂಕಾರವಿಲ್ಲ, ಅದು ಶುದ್ಧ ಕರ್ತವ್ಯ ಮಾತ್ರ. ನಾವು ಹೇಗೆ ಅನಾಸಕ್ತರಾಗಬಹುದು? ಅನಾಸಕ್ತಿ ಅಂದರೆ ಕೈ ಕಳೆದುಕೊಳ್ಳುವುದಲ್ಲ, ಅದು ಕಾರ್ಯದಿಂದ ದೂರ ಹೋಗುವುದೂ ಅಲ್ಲ. ಇದು ಮನಸ್ಸಿನ ಆಸೆಯ ಕಳಚಿಕೆ. ನಾವು ಕೆಲಸ ಮಾಡಬೇಕು ಸಂಪೂರ್ಣ ಪ್ರಾಮಾಣಿಕವಾಗಿ, ಆದರೆ ಫಲದ ಮೇಲೆ ಅತಿಯಾದ ಬಯಕೆ ಇರಬಾರದು. ಉದಾಹರಣೆಗೆ, ಒಂದು ಬಿತ್ತನೆ ಮಾಡುವ ರೈತನಂತೆ ಬಿತ್ತನೆ ಮಾಡಬೇಕು, ನೀರಾವರಿ ಮಾಡಬೇಕು, ಆದರೆ ಬೆಳೆಯ ಫಲ ಕೊಡುವುದು ಪ್ರಕೃತಿಯ ಹೊಣೆ. ಅನಾಸಕ್ತಿಯ ಲಾಭಗಳು. ಅನಾಸಕ್ತಿಯೊಂದಿಗೆ ನಾವು ಮನಃಶಾಂತಿಯನ್ನು ಪಡೆಯುತ್ತೇವೆ, ಆಲೋಚನೆ ಶುದ್ಧವಾಗುತ್ತದೆ, ದುಃಖ ಅಸಂತೋಷ ದೂರವಾಗುತ್ತದೆ ಮತ್ತು ಜೀವನದ ಮೌಲ್ಯಪೂರ್ಣತೆಯನ್ನು ಅರಿಯುತ್ತೇವೆ. ಇದು ಕೇವಲ ಧರ್ಮದ ವಿಷಯವಲ್ಲ, ಇದು ಮಾನಸಿಕ ಆರೋಗ್ಯದ ಮಾರ್ಗವೂ ಆಗಿದೆ. ಸಮಾಪನೆ. ಶ್ರೀಕೃಷ್ಣನು ನಮಗೆ ಕಲಿಸಿದಂತೆ ನಾವು ಪ್ರಪಂಚದಲ್ಲಿ ಇದ್ದರೂ ಪ್ರಪಂಚದ ಬಂಧನಗಳಲ್ಲಿ ತೂಗಬಾರದು. ಅನಾಸಕ್ತಿಯಿಂದ ಕಾರ್ಯ ಮಾಡಿದಾಗ ನಾವು ನಿಜವಾದ ಯೋಗ್ಯಸ್ಥರಾಗುತ್ತೇವೆ. ಇಂದು ಈ ತತ್ವವನ್ನು ಜೀವನದಲ್ಲಿ ಅಳವಡಿಸಿ, ನಿಮ್ಮ ಆತ್ಮಶಾಂತಿ ನಿಮಗೆ ಸಿಗಲಿದೆ. ಧನ್ಯವಾದಗಳು. ಇನ್ನೊಂದು ಉಪದೇಶದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಯಾವ ಶ್ಲೋಕ ಅಥವಾ ಪಾಠ ನಿಮಗೆ ಸ್ಪರ್ಶಿಸಿತು ಎಂದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಗೀತೆಯ ಪಾಠಗಳಿಗಾಗಿ. ಧನ್ಯವಾದಗಳು.